ನೋಡಿ.
ಮತ್ತ ಆಗಲ್ಯಾಗ ಬೇರೆ ಇದ್ದಿಲ್ಲ ಯವ್ವ ನೀ.
ಆಗಲೇನು ಹಿಂಗೆ ಇದೀನ್ರಿ, ಆಗಲೇನು ಇಷ್ಟು ಚಂದ ಅದೀನಿ, ಈಗೂ ಇಷ್ಟು ಚಂದ ಅದೇನಿ.
ಆದ್ರೆ ಇಷ್ಟು ಬೆಳ್ಳಗೆ ಇದ್ದಿದ್ದಿಲ್ಲ ಆಗಲ್ಯಾಗ. ಸರಿ ಹೇಳಿ, ಏನು ಹಚ್ಕೊಂಡಿ?
ಪೌಡರ್ ಅಂದ್ ಬಿಟ್ಟು ಏನು ಹಚ್ಕೊಂಡ್ ಬಂದಿಲ್ಲ, ನ್ಯಾಚುರಲ್ ಅಷ್ಟು ಚಂದ ಬಂದ.
ಬರೀ ಅರ್ಧ ಇಂಚ್ ಕಾಣಕತ್ತದ ಮ್ಯಾಗ.
ಏ ಇಲ್ರಿ, ನೋಡ್ರಿ ಒಂದಿಟ್ಟು ತಿಕ್ಕಿ ನೋಡ್ರಿ.
ನಾ ಏನ್ ಮುಟ್ಟಾಕೊಲ್ವ, ಮತ್ ಹೋತಂದ್ರ ಮೇಕಪ್.
ಏ ಇಲ್ರಿ, ಹೋಗಂಗಿಲ್ಲ, ಇದು ನ್ಯಾಚುರಲ್ ನ್ಯಾಚುರಲ್ ಐತಿ.
ಯಾಕೆ ಕೇಳತ್ತನಂದ್ರ ನಿನ್ನೆಲ್ಲ ಮೊನ್ನೆ ನಮ್ಮ ದೋಸ್ತನ ಮದುವೆ ಆತ.
ಹೌದ್ರಿ, ಯಾವಾಗ?
ನೋಡಾಕ್ ಹೋಗಿದ್ ನಾವು ಮನಿಗೆ.
ಹಾ
ಹೆಣ್ಣು ನೋಡಾಕ್ ಹೋದಾಗನು ಜಗ್ಗಿ ಮೇಕಪ್ ಹಚ್ಕೊಂಡಾಳ ಹುಡುಗಿ.
ಹಾ
ಮದ್ವಿ ದಿವಸನು ಹಚ್ಕೊಂಡಾಳ, ನಡಕ್ ಗ್ಯಾಪ್ನ್ಯಾಗ ಭೇಟಿಯಾಗಿಲ್ಲ ನಾವು.
ಹಾ ಓಕೆ.
ಮದುವೆ ಆದ ಮೊದಲನೇ ರಾತ್ರಿ ಮುಗಿದು ಬೆಳಿಗ್ಗೆ ಕಾಪಿ ಹಿಡ್ಕೊಂಡು ಬಂದು ಕೊಡಾಕ್ ಬಂದಾಳ, ಕಲರ್ ಚೇಂಜ್ ಆಗೈತಿ. ಅವ್ ನ್ಯಾಯ ತೆಗದಾನ, ಈಕೆ ನಾನು ಹೆಂಡತಿ.
ಆಕಿನ ಅವನ್ ಹೆಂಡತಿ.
ಅವಾಗ ಹೇಳಿದ್ಲಕ್ಕಿ ತಿಂಗಳಿಗೆ ಮೂರ್ ಸಾವಿರ ಖರ್ಚು ಮಾಡಿದ್ರ ಮದ್ವೆಯಾಗ ಹೆಂಗಿದ್ನಲ್ಲ ಹಂಗ ಇರ್ತಾನ ಅಂತ ಹೇಳಿ.
ಹೌದ್, ಮತ್ತೆ ನಾವ್ ಹೆಣ್ಮಕ್ಳು ಶೃಂಗಾರ ಪ್ರಿಯರು, ಯಾವಾಗ್ಲೂ ಅಲಂಕಾರ ಮಾಡ್ಕೊಂಡು ಮುದ್ ಮುದ್ದಾಗಿ.
ಇತ್ತಿತ್ಲಾಗ ನಮ್ಮ ಹುಡುಗರ್ಗೆ ಯಾಕೆ ರೋಗ ಬಾಳ ಬರಾಕತ್ತ ಹೇಳ?
ಎದಕ್ರಿ?
ನಿಮ್ ಮೇಕಪ್ ಅವ್ರ ಹೊಟ್ಯಾಗ ಹೋಗಿ ಹೋಗಿ ಯಾಕ್ರೇಣ
ಏನಿಲ್ಲ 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 ಏನಿ ಏನಿಲ್ಲ ತಗೋರಿ. ನಾವೆಲ್ಲ ಇಷ್ಟು ಚಂದ ಇರೋದ್ಕ ನೀವ್ ಹಿಂದಿಂದ ಬರ್ತೀರ. ಇನ್ನ ಅಲ್ಲಿರ್ತಾಳ ಹುಡುಗಿ, ಆಗಲ್ಕ ಇಲ್ಲಿ ನೋಡ್ರಿ ಮಚ್ಚ ಏನದೊಳ್ಳೆ ನಿನಗರ ನನಗರ.
ಅವ್ರ ಹಂಗಂತಾರ. ನಾವು ಒಬ್ಬೊಬ್ಬರ ಹುಡುಗಿಯರ್ ನೋಡ್ತಿರ್ತೇವಿ.
ಹಾ
ನಾವು ನಾಲ್ಕು ಮಂದಿ ಬೆಣ್ಣ ಹತ್ತಿರ್ತೇವಲ್ಲ, ನೀವು ನಾಲ್ಕು ಮಂದಿ ನೋಡ್ತಿರ್ತೀರಿ.
ಹಾ ಇಲ್ರಿ, ನಾವು ನಾವು ಒಬ್ಬರನ್ನ ನೋಡೋರು ಮನಸ್ನ್ಯಾಗ ಒಬ್ಬರನ್ನ ಇಟ್ಕೊಂಡ್.
ಈಗ ನಾವು ದೋಸ್ತಿ ಒಳಗ ಈ ನಮ್ ದೋಸ್ತ್ ಲವ್ ಮಾಡಾಕತ್ತಾನಂತ ಬಿಟ್ಟು ಬಿಡ್ತೇವೆ ನಾವು.
ಹಾ
ನೀವು ಹಂಗಿಲ್ಲ, ನಾಲ್ಕು ಮಂದಿ ಬಂದೀವಿ ಅಂದ್ರೆ ನಾಲ್ಕು ಮಂದಿನೂ ನೋಡ್ತಿರ್ತೀವಿ.
ಏ ಇಲ್ರಿ, ಒಬ್ಬರನ್ನ ನೋಡ್ತೇವೆ.
ನಾಲ್ಕು ಮಂದಿಗೆ ಫೋನ್ ನಂಬರ್ ಕೊಟ್ಟಿರ್ತೀರಿ. ಯಾಕ್ರೇಣ
ಏ ಇಲ್ರಿ,
ಅವ ಇಲ್ದಾಗ ಇವ, ಇವ ಇಲ್ದಾಗ ಅವ.
ಏ ಇಲ್ರಿ, ನಮ್ಮ ಹೆಣ್ಮಕ್ಳ ಬಗ್ಗೆ ಅಷ್ಟು ಸರಳ ತಿಳ್ಕೊಳಕ್ ಹೋಗ್ಬೇಡ್ರಿ.
ಮಸ್ತ್ ಮಜಾ ಮಾಡ್ತೀರಿ. ಮತ್ತೆ
ಮನಸ್ನ್ಯಾಗ ಒಂದ್ ಗುಡಿ ಕಟ್ಟಿ ನಿಮ್ಮನ್ನಲ್ಲಿ ದೇವ್ರ ತರ ಅಲ್ಲಿ ಇಟ್ಕೊಂಡು ಪ್ರೀತಿ ಮಾಡಿ ಪೂಜೆ ಮಾಡಿ ನಿಮ್ ಜೊತೆ ಸಂಸಾರ ಮಾಡಿ.
ಮನಸ್ನ್ಯಾಗ ಗುಡಿ ಕಟ್ಟಿರ್ತಾರ, ಓಕೆ. ಇಲ್ಲಿ ಒಬ್ಬ ಇರ್ತಾನ ಹೊರಗಿಂದ.
ಹೊರಗ್ ನೀವು ಕಟ್ತೀರ ನೋಡ, ನಿಮ್ದು ಮನಸ್ಸು ಅನ್ನೋದು ಅಗಸಿ ಬಾಗ್ಲಾಗಿರ್ತೈತಿ. ಯಾರು ಹೋಗ್ತಿರ್ತಾರ, ಯಾರು ಬರ್ತಿರ್ತಾರ, ಹಂಗ ಒಳಗ್ ಹೋಗ್ತಿರ್ತಾರ, ಹೊರಗ್ ಬರ್ತಿರ್ತಾರ.
ಹೌದ್ ಹೌದ್, ನಮ್ದು ಅಗಸಿ ಬಾಗ್ಲ, ನಿಮ್ದು ದ್ವಾರ ಬಾಗ್ಲನ.
ಏ ಇಲ್ರಿ, ಏ ಇಲ್ರಿ, ಏ ಎದಕ್ರಿ ಹಂಗೆಲ್ಲ ಅನ್ನಕ್ ಹೋಗ್ಬೇಡ್ರಿ.
ಇರ್ಲಿ ಇರ್ಲಿ. ನೋಡ, ಇತ್ತಿತ್ಲಾಗ ನಮ್ ಹುಡುಗರ್ ಸೌಂಡ್ ಬಾಳ ಬರತ್ತತೆ. ಆಧಾರ್ ಕಾರ್ಡ್ ಸೌಂಡ್ ಬರುವಲ್ಲ.
ಏ ನಮ್ಮ ಹೆಣ್ಮಕ್ಳು ಹೊಡಿರಿ, ಆಧಾರ್ ಕಾರ್ಡ್ ಫ್ರೀ.
ಯಾರು ಗಂಡ್ಮಕ್ಳು ಹೊಡಿಬೇಡ್ರಿ, ಹೆಣ್ಮಕ್ಳು ಕಷ್ಟ ಹೊಡಿಬೇಕು.
ಯಾರು ಹೊಡದ್ರ ನಿಮ್ಮ ಲವರ್ ಮೇಲೆ ಆಣಿ
ಕೇಳುವಲ್ಲ ನಮಗ.
ಹೇಳಾರ್ದನ ಹೊಡೆದ್ರು. ರೊಟ್ಟಿ ತಟ್ಟೆ ಬ್ಯಾಸರಾಗಿರ್ತತ ಅವ್ರಿಗೆ, ಮತ್ ನೀವ್ ಇಲ್ಲಿ ಬಂದು ಚಪ್ಪಾಳೆ ತಟ್ಟದ. ಚಪ್ಪಾಳೆ ಜೋರಾಗ. ಹಾ ಹೊಡೆದ್ರು ಹೊಡೆದ್ರು
ಇಲ್ಲ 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 ಇಲ್ಲ, ಸೌಂಡ್ ಕೇಳುವಲ್ಲ. ನಮ್ ಹುಡುಗರ ಸೌಂಡ್ ಕೇಳ್ತೀರನ ಅಣ್ಣ?
ಕೇಳ ಹೇಳಿ ಸರ್.
ಎಲ್ಲಾರು ಜೋರಾಗಿ ಒಂದ್ ಚಪ್ಪಾಳೆ ಹೊಡ್ರಿ. ಸಾಕನ ಬೇಕಾ ಇನ್ನು?
ಏನಿಲ್ಲ, ನಾವು ಹೊಡಿತೀವಿ ಸ್ವಲ್ಪ ಅವ್ರಿಗೆ ರೊಟ್ಟಿ ತಟ್ಟಿ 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 ಬ್ಯಾಸರ,
ರೊಟ್ಟಿ ತಟ್ಟದ್ನ್ಯಾಗ ನಾಲ್ಕ್ ನಾಲ್ಕು ರೊಟ್ಟಿ ತಿಂದಿರ್ತಾರ ಅವ್ರು.
ಅದಕ್ಕ
ತಟ್ಟದ್ ಮುಗಿದ್ರೊಳಗ ನಾಲ್ಕು ತಿಂದಿರ್ತಾರ.
ಅದಕ್ಕ ಅಷ್ಟು ಗಟ್ಟ ಅದಾರ ನಮ್ಮ ಹೆಣ್ಮಕ್ಳು.
ಆಮ್ಯಾಗ ಗಂಡಗ ಊಟ ಕೊಟ್ಟಾರ, ಬಡ ಬಡ ನಾ ಊಟ ಒಲ್ಲಿ ಬಿಡ್ರಿ. ಇದು ಗಂಡ ಹೊಟ್ಟೆ ಮೇಲೆ ಹಚ್ಕೊಂಡದ್ ನನ್ನ ಹೆಂಡತಿ ದುಡ್ದು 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 ದುಡ್ದ ರೊಟ್ಟಿನ ತಿನ್ನುವಂತ ಹೇಳಿ.
ಏ ಹಂಗೇನಿಲ್ರಿ. ಹೌದು, ಇಲ್ಲಿ ಕೇಳ್ರಿ, ಆಕ್ಚುಲಿ ಯಾರು ಅದಾವ ಹೊಲ ಜಾಸ್ತಿ?
ಇರ್ಲಿ.
ಇಲ್ಲಿ ನಂದೈತ್ ಕೇಳಲ್ಲ, ನಂದೈತ್ ಹೊಲ.
ಎಷ್ಟ್ ಎಕರೆ
ಹತ್ತು ಎಕರೆ ಐತ್ ನನ್ನ ಹೆಸರಲ್ಲಿ.
ನನ್ನ ಹೆಸರಲ್ಲಿ ಒಂದ್ ಐದು ಎಕರೆ.
ಎದಕ್ಕ?
ಅಲ್ಲ, ನಾನ್ ನೋಡ್ಕೊಂಡಕ್ಕೆ ನಿಮ್ಗೆ ನೋಡ್ಕೊಳಕ್.
ಅಂದ್ರ ನನ್ನ ಹೆಂಡತಿ ಮನಿ ಬಿಡಿಸ್ಬೇಕಂತ ಮಾಡೀನ.
ಇಲ್ರಿ, ಅವ್ರಿಗರ್ಧ ನನಗರ್ಧ, ಫಿಫ್ಟಿ ಫಿಫ್ಟಿ ಇಬ್ರು.
ನೀವು ಫಿಫ್ಟಿ ಫಿಫ್ಟಿ ಆಗ್ಬೋದು, ನಾ ಫಿಫ್ಟಿ ಫಿಫ್ಟಿ ಆಗವಲ್ಲ.
ಅಲ್ಲ, ಹೊಲ ಅಷ್ಟ ಫಿಫ್ಟಿ ಫಿಫ್ಟಿ ಸಾಕ್ ನೀವೇನ್ರ.
ಬ್ಯಾಡ ಬ್ಯಾಡ ಬೇಡ, ಹಂಗೇನು ಬೇಡ.